BBMP ಹೊಸ ಖಾತಾ ಹೇಗೆ ಆನ್ಲೈನ್ನಲ್ಲಿ ಅರ್ಜಿ ಹಾಕುವುದು? ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು BBMP ಹೊಸ ಖಾತಾ ಹೇಗೆ ಆನ್ಲೈನ್ನಲ್ಲಿ ಅರ್ಜಿ ಹಾಕಬೇಕು ಎಂಬುದನ್ನು ಸುಲಭವಾಗಿ ಹಂತ ಹಂತವಾಗಿ ತಿಳಿಯಲಿದ್ದೇವೆ. ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ದಯವಿಟ್ಟು ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ. ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಡಿಜಿಟಲ್ ಆಗಿದ್ದು ನಿಮ್ಮ ಸ್ಮಾರ್ಟ್ಫೋನ್ ಅಥವಾ ಕಂಪ್ಯೂಟರ್ನಿಂದಲೇ ಮಾಡಬಹುದು. ಹಂತ 1, BBMPನ ಅಧಿಕೃತ ವೆಬ್ಸೈಟ್ ತೆರೆಯಿರಿ. ಇದನ್ನು ನಾವು ಪರದೆಯ ಮೇಲೆ ತೋರಿಸುತ್ತಿದ್ದೇವೆ. ಮೊದಲು ನೀವು BBMPನ ಅಧಿಕೃತ ವೆಬ್ಸೈಟ್ ತೆರೆಯಬೇಕು. ಬ್ರೌಸರ್ನಲ್ಲಿ ಈ ವಿಳಾಸವನ್ನು ಟೈಪ್ ಮಾಡಿ. ಹಂತ 2, ಲಾಗಿನ್ ಪ್ರಕ್ರಿಯೆ. ಈ ಪೇಜ್ನಲ್ಲಿ ಲಾಗಿನ್ ಮಾಡಲು ನಿಮ್ಮ ಮೊಬೈಲ್ ನಂಬರ್ ಅನ್ನು ನಮೂದಿಸಿ. ನಿಮ್ಮ ಫೋನ್ಗೆ OTP ಬರುತ್ತದೆ, ಅದನ್ನು ಎಂಟರ್ ಮಾಡಿ ಲಾಗಿನ್ ಆಗಿ. ಇಲ್ಲಿ ಯಾವುದೇ ನೋಂದಾಯಿಕೆ ಪ್ರಕ್ರಿಯೆ ಬೇಡ, ನೇರವಾಗಿ OTP ಮೂಲಕ ಲಾಗಿನ್ ಆಗಬಹುದು. ಹಂತ 3, ಹೊಸ ಖಾತಾ ಪ್ರಕ್ರಿಯೆ ಪ್ರಾರಂಭಿಸಿ. ಲಾಗಿನ್ ಆದ ನಂತರ ನಿಮ್ಮ ಡ್ಯಾಶ್ಬೋರ್ಡ್ನಲ್ಲಿ ನೀವು ಹೊಸ ವಿನಂತಿಯನ್ನು ಪ್ರಾರಂಭಿಸಿ ಎನ್ನುವ ಆಯ್ಕೆಯನ್ನು ಕಾಣುತ್ತೀರಿ. ಇದನ್ನು ನಾವು ಪರದೆಯ ಮೇಲೆ ತೋರಿಸುತ್ತಿದ್ದೇವೆ. ಇದನ್ನು ಕ್ಲಿಕ್ ಮಾಡಿದರೆ ಹೊಸ ಖಾತಾ ಅರ್ಜಿ ಪ್ರಕ್ರಿಯೆ ಆರಂಭವಾಗುತ್ತದೆ. ಇಲ್ಲಿ ನೀವು ಅರ್ಜಿಯ ಪ್ರಕಾರ ಆಯ್ಕೆ ಮಾಡಿ ಮುಂದುವರಿಯಬಹುದು. ಈ ಹಂತದಲ್ಲಿ ಎಲ್ಲ ಮಾಹಿತಿಯನ್ನು ನಮೂದಿಸುವ ಅಗತ್ಯವಿಲ್ಲ. ಮುಂದಿನ ಹಂತಗಳಲ್ಲಿ ಅಗತ್ಯ ದಾಖಲೆಗಳು ಮತ್ತು ವಿವರಗಳನ್ನು ಸೇರಿಸಬಹುದು. ಹಂತ 4, ಹೊಸ ಖಾತಾ. ಈ ಹಂತವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ನೀವು ಅಗತ್ಯ ದಾಖಲೆಗಳನ್ನು ಕೆಳಗೆ ಉಲ್ಲೇಖಿಸಲಾಗಿದೆ ಸಿದ್ಧಪಡಿಸಿಕೊಳ್ಳಬೇಕು ಮತ್ತು ಅರ್ಜಿಯನ್ನು ಸರಿಯಾಗಿ ಭರ್ತಿ ಮಾಡಬೇಕು. ಯಾವುದೇ ಅನುಮಾನಗಳಿದ್ದರೆ ದಯವಿಟ್ಟು BBMP ಸಹಾಯವಾಣಿ ಅಥವಾ ಅಧಿಕೃತ BBMP ವೆಬ್ಸೈಟ್ ಅನ್ನು ಸಂಪರ್ಕಿಸಿ. BBMP ಸಹಾಯವಾಣಿ ಸಂಖ್ಯೆ 94 806 83 695. ಅಗತ್ಯವಿರುವ ದಾಖಲೆಗಳು: 1. ಮಾರಾಟ ನೋಂದಣಿ ಪತ್ರ, 2. ಆಧಾರ್, 3. EC ಪ್ರಮಾಣ ಪತ್ರ, 4. ಪ್ರಾಪರ್ಟಿ ಫೋಟೋ, 5. ಬೆಸ್ಕಾಂ ಖಾತೆ ಐಡಿ. ಹಂತ 5, ಅರ್ಜಿ ಪರಿಶೀಲಿಸಿ ಮತ್ತು ಸಲ್ಲಿಸಿ. ಇದು ಕೊನೆಯ ಹಂತ. ನೀವು ಎಲ್ಲಾ ವಿವರಗಳನ್ನು ನವೀಕರಿಸಿದ ನಂತರ ಮೊದಲು ಮುನ್ನೋಟ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅರ್ಜಿ ಸರಿಯಾಗಿ ಭರ್ತಿ ಮಾಡಲಾಗಿದೆ ಎಂದು ಪರಿಶೀಲಿಸಿ. ಎಲ್ಲವೂ ಸರಿಯಾಗಿದ್ದರೆ ಉಳಿಸಿ ಮತ್ತು ಸಲ್ಲಿಸಿ ಕ್ಲಿಕ್ ಮಾಡಿ. ಇಷ್ಟೇ, ನಿಮ್ಮ BBMP ಹೊಸ ಖಾತಾ ಅರ್ಜಿ ಯಶಸ್ವಿಯಾಗಿ ಸಲ್ಲಿಸಲಾಗುತ್ತದೆ. ಅರ್ಜಿಯ ಸ್ಥಿತಿಯನ್ನು ನಂತರ ನಿಮ್ಮ ಡ್ಯಾಶ್ಬೋರ್ಡ್ನಲ್ಲಿ ನೋಡಬಹುದು. ಹಂತ 7, ಅಂತಿಮ ಹಂತ ದಾಖಲೆ ಡೌನ್ಲೋಡ್ ಮತ್ತು ಪ್ರೊವಿಷನಲ್ ಖಾತಾ. ನೀವು ಉಳಿಸಿ ಮತ್ತು ಸಲ್ಲಿಸಿ ಕ್ಲಿಕ್ ಮಾಡಿದ ನಂತರ ನಿಮ್ಮ ಅರ್ಜಿ BBMP ಅಧಿಕಾರಿಗಳಿಗೆ ಹೋಗುತ್ತದೆ. ಈ ಹಂತದಲ್ಲಿ ನೀವು ನಿಮ್ಮ ಡ್ಯಾಶ್ಬೋರ್ಡ್ನಲ್ಲಿ ಅನುಮೋದನೆ ಮತ್ತು ಸಲ್ಲಿಸಿದ ಅರ್ಜಿ ವಿಭಾಗಗಳಲ್ಲಿ ಅರ್ಜಿಯ ಪ್ರತಿಯನ್ನು ಡೌನ್ಲೋಡ್ ಮಾಡಬಹುದು. ಇದಾದ ಬಳಿಕ BBMP ವಶದಿಂದ ಲಹಟ ಮೂಲಕ ನಿಮಗೆ ಸುಳಿವು ಬರಲಿದೆ. ಈ ಮೆಸೇಜ್ ಬಂದ ನಂತರ ನೀವು ಅಂತಿಮವಾಗಿ ತಾತ್ಕಾಲಿಕ ಇ ಖಾತಾ ಅನ್ನು ಡೌನ್ಲೋಡ್ ಮಾಡಬಹುದು. ಇಷ್ಟೇ. ಇದರಿಂದ ನಿಮ್ಮ BBMP ಹೊಸ ಖಾತಾ ಪ್ರಕ್ರಿಯೆ ಯಶಸ್ವಿಯಾಗಿ ಪೂರ್ಣವಾಗುತ್ತದೆ. ಇಷ್ಟು ಸುಲಭವಾಗಿ ನೀವು BBMP ಹೊಸ ಖಾತಾ ಆನ್ಲೈನ್ನಲ್ಲಿ ಅರ್ಜಿ ಹಾಕಬಹುದು. ಈ ವಿಡಿಯೋ ನಿಮಗೆ ಸಹಾಯವಾಗಿತ್ತೆಂದು ಆಶಿಸುತ್ತೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ಚಂದಾದಾರರಾಗಿ. ಧನ್ಯವಾದಗಳು.